ಶ್ರೀರಾಮಕೃಷ್ಣರ ಉಪದೇಶಗಳ ಅನುಸರಣೆಯಿಂದಾಗಿ ಸಾರ್ಥಕ ಬದುಕು ಯತೀಶ್ ಎಂ ಸಿದ್ದಾಪುರ್ ಅಭಿಪ್ರಾಯ. ಶ್ರೀರಾಮಕೃಷ್ಣರು ಉಪದೇಶದ ಸಂದೇಶಗಳ ಅನುಸರಣೆಯಿಂದಾಗಿ ನಮ್ಮ ಬದುಕು ಸಾರ್ಥಕವಾಗುತ್ತದೆ ಅಂತ ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸ್ವಯಂ ಸೇವಕ ಹಾಗೂ ಸಮಾಜ ಸೇವಕ ಯತೀಶ್ ಎಂ ಸಿದ್ದಾಪುರ್ ತಿಳಿಸಿದರು. ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದ ದೇವಸ್ಥಾನದಲ್ಲಿ ಆಯೋಜಿಸಿದ ವಾರದ ವಿಶೇಷ ಸತ್ಸಂಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಅವರು ಶ್ರೀರಾಮಕೃಷ್ಣ ಉಪದೇಶ ಮೃತ ಮತ್ತು ಎಂಬ ವಿಶೇಷವಾಗಿ ಉಪನ್ಯಾಸವನ್ನು ನೀಡಿದರು. ಗುರುವಾಕ್ಯದಲ್ಲಿ ಶ್ರದ್ಧೆ, ಭಗವತ್ ಸ್ವರೂಪ, ಪ್ರಾರ್ಥನೆ, ಸಂಸಾರದಲ್ಲಿ ಸಾಧನೆ, ಅಭ್ಯಾಸ, ವೈರಾಗ್ಯ ಮುಂತಾದ ವಿಷಯ ಬಗ್ಗೆ ಅವರು ಮಾತನಾಡಿದರು. ಸತ್ಸಂಗದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಭಜನೆ, ಶ್ರೀಮತಿ ಮಂಜುಳಾ ಉಮೇಶ್ ಅವರಿಂದ ದಿವ್ಯತ್ರೆಯರಿಗೆ ಮಂಗಳಾರತಿ ಕಾರ್ಯಕ್ರಮ ನಡೆಯಿತು. ಸತ್ಸಂಗದಲ್ಲಿ ಸದ್ಭಕ್ತರಾದ ಶ್ರೀಮತಿ ಎಂ ಗೀತಾ ನಾಗರಾಜ್, ಕೆಎಸ್ ವೀಣಾ, ಕವಿತಾ ಗುರುಮೂರ್ತಿ, ವಾಸವಿ ಅಂಬುಜಾ ಮತ್ತು ಶಾಂತಕುಮಾರ್, ವೆಂಕಟಲಕ್ಷ್ಮಿ, ಉಷಾ, ಶ್ರೀನ ಶ್ರೀನಿವಾಸ್ ಮತ್ತು ಚೇತನ್, ಕಾವೇರಿ, ಸುರೇಶ್, ಪುಷ್ಪಲತಾ, ಡಾಕ್ಟರ್ ಭೂಮಿಕಾ ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ಸಗುಣ ಬ್ರಹ್ಮನ ಆಜ್ಞಾಶಕ್ತಿಯ ದರ್ಶನ ದೊರೆಯುತ್ತದೆ. ಆದರೆ ಕನ್ನಡಿಯನ್ನು ಬಹಳ ಚೆನ್ನಾಗಿ ಏನ್ ಮಾಡ್ಬೇಕು? ಒರೆಸ್ಬೇಕು. ಕನ್ನಡಿಯಲ್ಲಿ ಗಲೀಜಿದ್ರೆ ನಾವು ಕಾಣ್ತೀವ? ಕಾಣಲ್ಲ. ಹಂಗೆ ನಮ್ಮೊಳಗಿರುವಂತಹ ಚಿತ್ತವನ್ನ ಶುದ್ಧಿ ಮಾಡ್ಕೊಂಡ್ರೆ ಭಗವಂತ ಕಾಣಿಸ್ತಾನೆ ಅಂತ ರಾಮಕೃಷ್ಣ ಹೇಳ್ತಾ ಇದ್ದಾರೆ. ಕೊಳ್ಳೆ ಕುಳಿ ಕೊಳ್ಳೆ ಕುಳಿತಿದ್ದರೆ ಸರಿಯಾದ ಪ್ರತಿಬಿಂಬ, ನಮ್ಮ ಪ್ರತಿಬಿಂಬ ಕಾಣಿಸೋದಿಲ್ಲ. ಹಂಗೆ ನಾವು ಸಹ ನಮ್ಮಲ್ಲಿರುವಂತಹ ಆ ಚಿತ್ತವನ್ನು ಶುದ್ಧಿ ಮಾಡ್ಕೊಂಡ್ರೆ ಖಂಡಿತವಾಗೂ ನಮ್ಮೊಳಗಿರುವಂತಹ ಸ್ವಸ್ವರೂಪ, ನಾವೇನು ಆತ್ಮಸ್ವರೂಪಿಗಳು. ಅದಕ್ಕೆ ನಿನ್ನಯ ಗುರಿಯೋ ಆತ್ಮದರುಶನ, ನಿನ್ನೊಳಗೆ ಇದೆ ಆರತುನ. ನಿನ್ನಯ ಗುರಿಯೋ ಆತ್ಮದರುಶನ, ನಿನ್ನೊಳಗೆ ಇದೆ ಆರತುನ. ಬನ್ನ ಪಡುತ್ತ ಈ ಶೂದ್ರ ಜೀವನದಿ, ಬನ್ನ ಪಡುತ್ತ ಈ ಶೂದ್ರ ಜೀವನದಿ, ಇನ್ನು ತೊಳಲದಿರು ಮುನ್ನಡೆ ಸಖನೇ. ಉತ್ತಿಷ್ಠತ ಜಾಗ್ರತ ಮನುಜ, ಉತ್ತಿಷ್ಠತ ಜಾಗ್ರತ. ಗುರಿಯನ್ನು ಸೇರುವವರೆಗೂ ನೀ ಅರಕ್ಷಣ ನಿಲ್ಲದೆ ಮುನ್ನಡೆ ಸಖನೇ. ಉತ್ತಿಷ್ಠತ ಜಾಗ್ರತ ಮನುಜ, ಉತ್ತಿಷ್ಠತ ಜಾಗ್ರತ. ಮಮತೆಯ ಈ ದೇಹವೇ ನೀನೆಂದು ಭ್ರಮಿಸದಿರೈ ನೀ ಎಂದೆಂದು. ಈ ಶರೀರದ ಮೇಲೆ ಎಷ್ಟು ಮಮತೆ ಇರುತ್ತೆ, ಎಷ್ಟು ಪ್ರೀತಿ ಮಾಡ್ತೀವಿ ಶರೀರ. ಆದರೆ ಶರೀರ ಯಾವಾಗ ಬಿಟ್ಟೋಗುತ್ತೋ ಗೊತ್ತೇ ಇಲ್ಲ. ನಾವು ಶರೀರವನ್ನು ಪ್ರೀತಿಸಬಾರ್ದು, ಆತ್ಮಸ್ವರೂಪವನ್ನು ಪ್ರೀತಿಸಬೇಕು. ಮಮತೆಯ ಈ ದೇಹವೇ ನೀನೆಂದು ಭ್ರಮಿಸದಿರೈ ನೀ ಎಂದೆಂದು. ಅಮರ ಆತ್ಮನಿ ಅಮೃತ ಪುತ್ರನೇ, ಅಮರ ಆತ್ಮನಿ ಅಮೃತ ಪುತ್ರನೇ, ಅಮಲಾನಂದದಿ ಪೂರ್ಣನು ನೀ. ಉತ್ತಿಷ್ಠತ ಜಾಗ್ರತ ಮನುಜ, ಉತ್ತಿಷ್ಠತ ಜಾಗ್ರತ, ಗುರಿಯನ್ನು ಸೇರುವವರೆಗೂ ನೀ ಅರೆಕ್ಷಣ ನಿಲ್ಲದೆ ಮುನ್ನಡೆ ಸಖನೇ. ಗುರಿಯನ್ನು, ಯಾವ ಗುರಿ? ಆತ್ಮ ಸಾಕ್ಷಾತ್ಕಾರ ಗುರಿ. ಗುರಿಯನ್ನು ಸೇರುವವರೆಗೂ ನೀ ಅರೆಕ್ಷಣ, ಕ್ಷಣದಲ್ಲಿ ಅರೆಕ್ಷಣ, ಅಷ್ಟು ರಭಸವಾಗಿ ಹೋಗ್ಬೇಕು. ನೀ ಅರೆಕ್ಷಣ ನಿಲ್ಲದೆ ಮುನ್ನಡೆ ಸಖನೆ, ಉತ್ತಿಷ್ಠತ ಜಾಗ್ರತ ಮನುಜ, ಉತ್ತಿಷ್ಠತ ಜಾಗ್ರತ. ಇನ್ನೊಬ್ಬ ಭಕ್ತ ಕೇಳ್ತಾನೆ, ನಮ್ಮ ಮನಸ್ಸನ್ನ ಭಗವಂತನ ಪಾದ ಪದ್ಮಗಳಲ್ಲಿ ಇಡುವುದು ಹೇಗೆ ಅಂತ ಒಬ್ಬ ಭಕ್ತ ಕೇಳಿದಾಗ ರಾಮಕೃಷ್ಣ ಹೇಳ್ತಾರೆ, ಅಭ್ಯಾಸ ಯೋಗದಿಂದ. ಯಾಕಂದ್ರೆ ಮನಸ್ಸನ್ನ ಭಗವಂತನ ಮೇಲೆ ಇಡುವಂಥದ್ದು ಬಹಳ ಕಷ್ಟ, ಮನಸ್ಸು ಬಹಳ ಚಂಚಲ. ನಮ್ಮ ಮರ್ಕಟ ಕೋತಿ, ನಮ್ಮ ಮನವೆಂಬ ಮರ್ಕಟ, ತನುವೆಂಬ ವೃಕ್ಷವನ್ನೇರಿ ನಾನಾ ಕೊಂಬೆಗಳಿಗೆ ಅದು ಜಂಪ್ ಮಾಡ್ತಾ ಇರುತ್ತೆ. ನೀವು ಕೋತಿ ಚೇಷ್ಟೆ ನೋಡಿರ್ಬೋದು, ಇಲ್ಲೇ ನಮ್ಮ ಆಶ್ರಮದಲ್ಲಿ ಎಷ್ಟು ಬರ್ತದೆ ಕೋತಿಗಳು, ಎಷ್ಟು ಚೇಷ್ಟೆ ಮಾಡ್ತಿರ್ತವೆ ಅಲ್ವಾ? ನಮ್ಮ ಮನಸ್ಸು ಎಂಥದ್ದು, ಕೋತಿಗಿನ ಚಂಚಲ. ಅಂತಹ ಮನಸ್ಸನ್ನು ನಾವು ಭಗವಂತನ ಪಾದಪದ್ಮಗಳಲ್ಲಿ ಹೇಗೆ ಹೇಗೆ ಇಡ್ಬೋದು? ಅಭ್ಯಾಸದಿಂದ. ಅಭ್ಯಾಸ. ಚೈತನ್ಯ ದೇವ ಹೇಳಿ ಹೋಗಿದ್ದಾನೆ, ಅದು ಜೀವಿಗಳಿಗೆ ದಯೆ ತೋರುವುದು, ವೈಷ್ಣವರ ಸೇವೆ ಮಾಡುವುದು, ಭಗವನ್ನಾಮ ಸಂಕೀರ್ತನೆ ಮಾಡುವಂಥದ್ದು. ಸನ್ ಸನ್ ಸಂಸಾರಿಗಳ ಕರ್ತವ್ಯ ಏನು ಅಂತ ಚೈತನ್ಯ ದೇವ, ಚೈತನ್ಯ ಮಹಾಪ್ರಭುಗಳು ಹೇಳಿ ಹೋಗಿದ್ದಾರೆ. ಏನ್ ಏನ್ ಹೇಳ್ತಾ ಇದ್ದಾರೆ? ಜೀವಿಗಳಿಗೆ ದಯೆ ತೋರುವಂಥದ್ದು, ವೈಷ್ಣವರ ಸೇವೆ ಮಾಡುವಂಥದ್ದು, ಭಗವನ್ನಾಮ ಸಂಕೀರ್ತನೆ ಮಾಡುವುದು ಅಂತ ವೈಷ್ಣವ ಯಾರೋ ಚೈತನ್ಯ ದೇವ ಹೇಳಿದ್ದಾರೆ. ಹನ್ನೆರಡನೇ ಶತಮಾನದ ಬಸವಣ್ಣವರು ಹೇಳ್ತಾರೆ, ದಯವೇ ಧರ್ಮದ ಮೂಲವಯ್ಯ, ದಯೆ ಇರಬೇಕು ಸಕಲ ಪ್ರಾಣಿ ಪಕ್ಷಿಗಳಲ್ಲಿ. ಧರ್ಮ ದಯವಿಲ್ಲದ ಧರ್ಮ ದಾವುದಯ್ಯ ಅಂತ ಹೇಳ್ತಾರಲ್ಲ, ದಯ ಇರಬೇಕು, ದಯೆ ಬಹಳ ಮುಖ್ಯ. ರಾಮಕೃಷ್ಣ ಹೇಳ್ತಾರೆ, ಮಹಾಶಯರೇ, ಸಂಸಾರವನ್ನು ನಾವು ತ್ಯಜಿಸಿ ಬಿಡಬೇಕೇನು ಅಂತ ಕೇಳ್ತಾರೆ. ಅವಾಗ ರಾಮಕೃಷ್ಣ ಹೇಳ್ತಾರೆ, ಇಲ್ಲ, ಬೇಕಾಗಿಲ್ಲ, ನೀವೇಕೆ ತ್ಯಜಿಸ ತ್ಯಜಿಸಲು ಹೋಗಬೇಕು? ಸಂಸಾರದಲ್ಲಿ ಇದ್ದರೂ ಆದರೂ ತೊರೆ ತೊರೆದು ಬ-, ಬರೆಯಬಹುದು. ರಾಮಕೃಷ್ಣರ ಉದಾಹರಣೆ ತಗೊಳ್ಳಿ, ಅವ್ರೇನು ಸನ್ಯಾಸಿಗಳಾಗಿದ್ರ? ಹ? ಎಲ್ಲ ಅವರು ಶ್ರೀಮಾತೆ ಅಂತಹ ಒಬ್ಬ ಸ್ತ್ರೀಯನ್ನ, ಆದ್ಯಾಶಕ್ತಿ ಸ್ವರೂಪಿಣಿಯನ್ನ ಮದುವೆಯಾಗಿ ಬಹಳ ಪವಿತ್ರವಾದ ಜೀವನ ನಡೆಸುವಂಥವ್ರು ಶ್ರೀಮಾತೆ ಮತ್ತು ರಾಮಕೃಷ್ಣರು. ಬಹಳ ಪವಿತ್ರವಾದ ಜೀವನ. ಹೊರಗಿನ ಜನರಿಗೆ ಗಂಡ ಹೆಂಡತಿ ಅಂತ ಕಾಣಿಸ್ಬೋದು, ಅವ್ರ ಗಂಡ ಹೆಂಡತಿ ಥರ ಇದ್ದಿರಲ್ಲ, ಇರಲಿ ಇದ್ದಾರಲ್ಲ, ಅವರೇ ಒಂಥರ ಸನ್ಯಾಸಿಗಳ ಥರ ಅಲ್ಲಿ. ಅದಕ್ಕೆ ಇನ್ನೊಂದು ಮಾತು ಹೇಳ್ತಾರೆ, ಮನೆಯಲ್ಲಿ ಸಂಸಾರಿ, ಮನದಲ್ಲಿ ಸನ್ಯಾಸಿ ಆಗ್ಬೇಕು. ಮನೆಯಲ್ಲಿ ಸಂಸಾರಿ ಆಗ್ಬೇಕು, ಮನದಲ್ಲಿ ಸನ್ಯಾಸಿ ಆಗ್ಬೇಕು ಅಂತ ಹೇಳ್ತಾರೆ. ಅದಕ್ಕೆ ರಾಮಕೃಷ್ಣ ಇನ್ನೊಂದು ಮಾತು ಹೇಳ್ತಾರೆ, ಕೆಸರು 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 ಇರುತ್ತಲ್ಲ, ನೀರಲ್ಲಿ ಕೆಸರಿರುತ್ತೆ, ಕೆಸರೊಳಗೆ ಕಮಲ ಇರ್ಬೋದು, ಕಮಲದೊಳಗೆ ಕೆಸರಿರಲ್ಲ. ಹಂಗೆ ನಾವು ಸಹ ಸಂಸಾರದಲ್ಲಿದ್ದರೂ ಸಹ ಸಂಸಾರ ನಮ್ಮೊಳಗಿರಬಾರ್ದು. ನಾವು ಬಾಹ್ಯವಾಗಿ ಸಂಸಾರದಲ್ಲಿದ್ದರೂ ಸಹ ಪೂರ್ತಿ ಸಂಸಾರವನ್ನು ಒಳಗೆ ತುಂಬ್ಕೋಬಾರ್ದು. ಅದನ್ನೇ ಕೆಸರಿನ ಉದಾಹರಣೆ.
ಕೆಸರು ಕಮಲದ ಉದಾಹರಣೆ. ನೀವು ಕಮಲ ನೋಡಿದ್ರೆ ಅದು ಕೆಸರಾಗೇ ಇರುತ್ತೆ. ಅಕಸ್ಮಾತ್ ನೀವು ಕಮಲದ ಕೆಸರಾಗಿ ಬಿದ್ದು ಹೋಗ್ತಾರೆ, ಸತ್ತು ಹೋಗ್ತಾರೆ ಎಷ್ಟೋ ಜನ. ತುಂಬಾ ಅಲ್ಲಿ ಬೇರು ಎಲ್ಲ ತುಂಬ ಕಷ್ಟ ಇರುತ್ತೆ. ಅಂದ್ರೆ ಆದ್ರೂ ಅದು ಎಷ್ಟು ಪರಿಶುದ್ಧವಾಗಿರುತ್ತೆ ಅಲ್ವಾ? ಅಷ್ಟು ಕೊಳಚೆ ಇರುತ್ತೆ, ಕೆಸರು, ತುಂಬಾ ಕೆಸರು, ಓ ಸಿಕ್ಕಾಪಟ್ಟೆ ನೀವು ಒಳಗೆ ಹೋಗ್ಬಿಟ್ರೆ. ಆದ್ರೆ ಆ ಕಮಲದ ಮೇಲೆ ಒಂದು ಸ್ವಲ್ಪ ಕೆಸರು ಕೊಳೆ ಇರಲ್ಲ. ಅಂದ್ರೆ ನಾವು ಹಂಗೆ ಸುತ್ತ ಎಷ್ಟೇ ಕೊಳಕು ಮಧ್ಯೆ ಇದ್ರೂ ಸಹ ನಾವು ಪರಿಶುದ್ಧವಾಗಿರ್ಬೇಕು, ಹಂಗೆ ನಾವು ಸಹ ಸಂಸಾರದಲ್ಲಿ ಇರಬೇಕು ಅಂತ ರಾಮಕೃಷ್ಣರು ಹೇಳ್ತಾರೆ. ಅದಕ್ಕೆ ರಾಮಕೃಷ್ಣರು ಹೇಳ್ತಾರೆ, ಸಂಸಾರದಲ್ಲಿ ಇದ್ದರೂ ಆಗ ತೊರೆಯಬಹುದು. ಹೇಗೆ ತೊರೀತಾನೆ? ಕೆಲವು ಮೊದಲು ಕೆಲವು ಕಾಲ ನಿರ್ಜನ ಪ್ರದೇಶದಲ್ಲಿ ಇರ್ಬೇಕು. ನಾವು ನಿರ್ಜನ ಪ್ರದೇಶದಲ್ಲಿ ಇದ್ದು ಸಾಧನೆ ಮಾಡಬೇಕು. ಮನೆಯ ಹತ್ತಿರ ಅಂತ ಒಂದು ಸ್ಥಳವನ್ನ ಮಾಡಿಕೊಳ್ಬೇಕು. ಅಲ್ಲಿಂದ ಬಂದು ಊಟ ಮಾಡಿ ಮತ್ತೆ ಹಿಂದಿರುಗಿ ಅಲ್ಲಿಗೆ ಹೋಗ್ಬೇಕು. ಅಂದ್ರೆ ಆಗಾಗ ನಿರ್ಜನ ಪ್ರದೇಶಕ್ಕೆ ಹೋಗ್ಬೇಕಂತೆ, ಕಾಡಿಗೆ ಹೋಗ್ಬೇಕಂತೆ, ಅಲ್ಲಿ ಸ್ವಲ್ಪ ಹೊತ್ತು ಜಪ ಮಾಡ್ಬೇಕಂತೆ, ಅಲ್ಲಿ ಧ್ಯಾನ ಮಾಡ್ಬೇಕಂತೆ, ಪ್ರಾರ್ಥನೆ ಮಾಡ್ಬೇಕಂತೆ, ಮತ್ತೆ ಮತ್ತೆ ಮನೆಗೆ ಬರೋದು, ಮತ್ತೆ ಊಟ ಮಾಡೋದು, ಮತ್ತೆ ಹಂಗೆ ದಿನಚರಿ ಕೆಲಸ ಏನು ಮಾಡೋದು, ಮತ್ತೆ ಎಲ್ಲಿಗೆ ಹೋಗೋದು, ನಿರ್ಜನ ಪ್ರದೇಶಕ್ಕೆ ಹೋಗ್ಬೋದು. ಅದ್ರ ಮೂಲಕ ನಾವು ಸಂಸಾರ ಇದ್ದು ಸಹ ಸಾಧನೆ ಮಾಡ್ಬೋದು ಅಂತ ರಾಮಕೃಷ್ಣ ಹೇಳ್ತಾ ಇದ್ದಾರೆ. ಹಂಗಂತ ಸಂಸಾರ ಪಾಪ ಆ, ಆಧ್ಯಾತ್ಮಿಕ ಜೀವನ ನಮಗೆ ಸುಲಭವಾಗಿ ನಡಿಬೇಕಂದ್ರೆ ಸಂಸಾರದಲ್ಲಿ ಇದ್ದು ಬಿಡೋಣ, ಸಂಸಾರದಲ್ಲಿ ಇದ್ದು ಬಿಡೋಣ ಅದಲ್ಲ. ಸಂಸಾರದಲ್ಲಿ ಸಂಸಾರದಲ್ಲಿ ಇದ್ದು.